एक दूसरे की परेशानियों को मिलकर हल करने की कोशिश करें। और जो ये महीना हमें मौला इमाम हुसैन, इमाम हसन और मौला अली की याद दिलाता है, तो उनकी याद में अपनी ज़िंदगी बसर करने की कोशिश करें। उनके जो तालीमात है, इमाम हसन और इमाम हुसैन मौला अली के जो तालीमात है, वो तालीमात पे अमल पैरा होने की कोशिश करें। उनके बताए हुए तरीक़े पे ज़िंदगी बसर करें। जिस तरह उन्होंने गरीबों की मदद की, मुफलिसों की मदद की, यतीमों की मदद की, उसी तरह हम भी गरीबों की, यतीमों की, मुफलिसों की मदद करके आगे ज़िंदगी गुजारने की कोशिश करें। मैं ये दो बात कहकर अपनी जगह लेता हूँ। अस्सलामु अलैकुम वरहमतुल्लाहि वबरकातुहू।
ಆಶೀರ್ವಚನ ನೀಡತಕ್ಕಂಥ ಸೈಯದ್ ಅಬ್ದುಲ್ ಹುಸೇನ್ ಖಾದರಿ ಸಾಹೇಬರಿಗೆ ಸಂಘದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ಡಾಕ್ಟರ್ ಸೈಯದ್ ಶಾ ನೂರ್ ಅಹಮದ್ ಖಾದರಿ ಬಿರ್ದರ್ ಸಜ್ಜಾದ್ ಕಣ್ಕಲ್ ಇವರಿಂದ ಆಶೀರ್ವಚನ.
रहमतुल्लाहि व बरकातुहू। नहमदुहु व नुसल्ली अला रसूलिहिल करीम। अम्मा बाद, फ़अऊज़ु बिल्लाहि मिनश शैतानिर रजीम। बिस्मिल्लाहिर रहमानिर रहीम। यहाँ पे जितने भी लोग बैठे हुए हैं, तमाम लोगों को मैं अस्सलाम वालेकुम रहमतुल्लाहि वबरकातुहू कहता हूँ। कर्नाटक स्टेट के अलम बरदार के इस जलसे को जितने भी लोग मिलकर कामयाबी किए हैं, इन तमाम की हाजतों को अल्लाह ताला पूरी फरमाए और इमाम हसन, इमाम हुसैन और पंजतन पाक की इनके दिलों में मोहब्बत अता फरमाए। इनके घरों में, दुकानों, मकानों में और तिजारत में इनकी बेहद बरकत अता फरमाए। इस चार बात बनाकर मैं रुख़्सत हूँ।
ಆಶೀರ್ವಚನ ನೀಡತಕ್ಕಂಥ ಡಾಕ್ಟರ್ ಸೈಯದ್ ಶಾ ನೂರ್ ಅಹಮದ್ ಅವರಿಗೆ ಸಂಘದ ವತಿಯಿಂದ ಜಡೇಶ್ ತಾತನವರು ಜ್ಞಾನಜ್ಯೋತಿ ಶಿವಯೋಗಿ ಮಂದಿರ ಎಚ್ ವಿಲಾಪ್ ಇವರಿಂದ ಆಶೀರ್ವಚನ.
ಸ್ಮರಣೆಯ ಆರಾಧ್ಯ ಗುರು ಪರಂಪರೆಗೆ ನಮನಮಿದು.
ಭಾವದ ತವರು ಇಲ್ಲಿದೆ ನೋಡು, ದಿವ್ಯಕ್ಕೆ ಒಮ್ಮೆ ಹುಮ್ಮಿರುಗುವುದು ನೋಡು, ಆಸೆಯನ್ನು ತ್ಯಜಿಸುತ್ತಾ ಬಂದಿರುವುದು ನೋಡು, ಅನಾದಿ ಎನ್ನದೇ ನಾ ತವರು ಕಟ್ಟುವುದು ನೋಡು, ಆಧ್ಯಾತ್ಮಕ್ಕೆ ಒಂದು ಉಸಿರಿರುವುದು ನೋಡು, ಆ ಉಸಿರಿನ ಕಾಯಕದ ಹೆಸರೇ ಅಲಾಬಿ ಸಂಘದ ಅವರಿವರನ್ನದೇ ಎಲ್ಲ ಸರ್ವ ಸೇವಾ ಮಂಡಳಿ ಸದಸ್ಯರೇ, ಅಧ್ಯಕ್ಷರೇ, ಹಲವಾರು ಪುರಾಯಿತದಿಂದ ಬರ್ತಕ್ಕಂಥ ಇರ್ತಕ್ಕಂಥ ಭಾವನೆಗಳನ್ನು ತ್ಯಜಿಸದೆ ಹಲವಾರು ಗ್ರಾಮಗಳಿಂದ ಈ ಸಂಸ್ಥೆಗೆ ಇವತ್ತು ಕಾಯಕ ಮಾಡಂತ ಕರ್ತವ್ಯದ ಕಾಯಿ ಹಿಡ್ದೀವಲ್ಲ, ಇದು ನಿಜಕ್ಕೂ ನಿಮ್ಮ ಶ್ರಮ, ನಮ್ಮ ಶ್ರಮ, ಕಾಯಕದ ಶ್ರಮ ನಮ್ಮ ನಿಮ್ಮೆಲ್ಲರ ಹಸುರನ್ನು ಬಡಿಸ್ತಕ್ಕಂಥ ತುಂಗಭದ್ರ ತಾಯಿಗೆ ಸೇರಲಿ ಅಂತ ಹೇಳಿ, ಭಾವದಲ್ಲಿ ಏನೇ ಬಂದಿರಲಿ, ಬಿಂಬಕ್ಕೆ ಏನೇ ತಂದಿರಲಿ, ಗುಪ್ತನಾದ ಗುರುವಿಗೆ ಗುಲಾಮನೆಂದರೆ ನೀನು ಎನ್ನರಿಸಬೇಕಾದರೆ ಶಿವಶರಣಿಗಿಂತ ಆದಿಯು ಇನ್ನೇನಯ್ಯ, ಹಲವು ಪರಿಗಳಿಂದ ಇಲ್ಲೇನಿರುವುದಯ್ಯ ಅಂತ ಹಿರಿಯರು ಹೇಳ್ತಾರೆ. ಅದಕ್ಕೆ ಜಮಾತ್ ಪೀರವರು ಒಂದು ಮಾತು ಹೇಳ್ತಾರೆ, ಸೈದಾ ಬಂದು ಸಾಧು ಸಾ ಮಮಾದೀನ್ ರಸೂಲುಲ್ಲ ವಾಲಲ್ಲ ಕುಲ್ಲಲಕ್ಕಿ ದೀನ್ ರಸೂಲುಲ್ಲ ಅಂತ ಹೇಳ್ತಾರೆ. ಯಾವನ್ನ ಸಂಕಷ್ಟದ ಸಭೆಯನ್ನು ನಾವು ಉಲ್ಲಂಘನೆ ಮಾಡ್ತೀವೋ, ಯಾವನ್ನ ಅವಯ ಭಾವನೆಗಳಿಂದ ನಾವು ತ್ಯಜಿಸ್ತೀವೋ, ಆ ಉಲ್ಲಂಘನೆಯ ಭಾವಗಳನ್ನು ದೂರಿಡ್ರಿ. ನಿಮ್ಮೊಳಗಿರ್ತಕ್ಕಂಥ ಭಾವನೆ ಕ್ರಿಯೆಗಳನ್ನು ಮಾತ್ರ ಸಾಧನೆಗೆ ಬದಿಗೊತ್ರಿ. ಅದು ಹೆಂಗಿರ್ತದಪ್ಪ ಅಂತಂದ್ರೆ ನೋಡು, ಇವತ್ತಿಗೆ ಕಂಪ್ಲಿ ಭಾಗದೊಳಗ ಮೊಹರಂ ಹಬ್ಬ ಬಂತಂತಂದ್ರೆ ನಮ್ಮ ಗ್ರಾಮದಾಗಲಿ, ನಿಮ್ಮ ಗ್ರಾಮದಾಗಲಿ, ಹಲವಾರು ಗ್ರಾಮದಾಗಲಿ ಸೇರ್ತಕ್ಕಂಥ ಒಂದು ತವರಿ ಇತ್ತಪ್ಪ ಅಂತಂದ್ರೆ ಅದು ಇವತ್ತು ಕಂಪ್ಲಿ ಗ್ರಾಮದೊಳಗಂತ ನೀವೆಲ್ಲರೂ ಕೈ ಜೋಡಿಸ್ಬೇಕಾಗಿತ್ತು. ನೀವೆಲ್ಲರೂ ಇದಕ್ಕೆ ಕಂಪ್ಲಿ ಗ್ರಾಮದೊಳಗೆ ಐತನ್ನ ಭಾವನೆ ನಿಮಗಿತ್ತಪ್ಪ ಅಂತಂದ್ರೆ ಒಂದು ಜೋರಾಗಿ ಚಪ್ಪಾಳೆ ಹೊಡಿರೋದು. ಯಾವನ್ನ ಬಿಟ್ಟು ಹೋದಂತ ಕಾಯಕ ಇರ್ತದೋ ಅದು ಯಾರಿಂದಲೂ ಸಾಧ್ಯವಿಲ್ಲ. ಯಾರಿಗೆ ಅರ್ಪಣತೆಯನ್ನು ಒಂದಂತ ಕ್ರಿಯೆ ಇರ್ತದೋ ಅದು ಸಂತ ಪುರುಷ, ಸಾಧು ಪುರುಷ, ಸಂತ ಪುರುಷ, ಯೋಗಿ ಪುರುಷ, ಸಂತ ಯೋಗಿವರೆಗೂ ಕೂಡ ಸೇರಂತ ಕಾಯಕದ ಸೇವೆ ಸಿಗ್ತದಂತ ಹೇಳ್ತಾರೆ ಹಿರಿಯರು. ಹಂಗೆ ಇವತ್ತು ನಾವಿಲ್ಲಿಗೆ ವೇದಿಕೆಗೆ ಬಂದ ಕೂಡಲೇ ಎಲ್ಲ ವಿರಾಮ ಆದ ಕೂಡಲೇ ಇಲ್ಲೊಬ್ರು ಹಜರತ್ ಅವರು ಒಂದು ಹಿಂದಿ ಒಳಗ ಪಾಯಿ ಮಿಡಿಯನ್ನು ನಿಮಗೆಲ್ಲ ಉಣಬಡಿಸಿದ್ರು. ಹಲವಗಳ ಗ್ರಾಮಗಳಿರುವ, ಹಲವ ಸಿದ್ಧಗಳಿರುವ, ಹಲವ ಪಾವಗಳಿರುವ, ಹಲವ ದೋಷಗಳ ಅಡಗಿಸಬೇಕಾದರೆ ಫಲವ ಪಾವನಗಳೇ ನಿಮ್ಮ ಗುರುವೇ ತೀರ್ಥ ಅಂತ ಹೇಳಿದ್ರು. ಹಿಂದಿ ಒಳಗೆ ಅವರು ನಮೋಜಿ ಕಲಿಕೆ ಮಾಡಿದ್ರು. ಕೋನ್ ಕಬಲಿಕೆ ಕ್ಯಾನ್ ಅರೆ ಆಯ್ ಅಜಿ ಕೆ ಚೋಟ್ ಪಾಂ ಪಡಿಕಿಲೆ ದಾದಾ ಉಸಿಮಿ ಮಲಾಯಕೆ ಅಂತ ಹೇಳಿದ್ರು. ಎಷ್ಟು ಚಂದ ಹೇಳಿದ್ರು.
ಸುಬೈನಿತವಾದ ನುಡಿಯನ್ನ ಸುಂಗೈನಿಕವಾದ ವೇಷಗಳಿಂದಿರಲ್ಲ, ಭಾವೈಕ್ಯತೆ ನಿಮ್ಮೊಳಗಿರ್ತಕ್ಕಂಥ ಆಧ್ಯಾತ್ಮದ ತವರು ನಿನ್ನೊಳಗಿದೆ, ನಿನ್ನನ್ನು ಅಡಗಿಸು, ನಿನ್ನೊಳಗಿರುವ ಗುರುವೇ ನೀನೊಬ್ಬ ಗುಲಾಮ ನೋಡಯ್ಯ ಅಂತ ಹೇಳ್ತಾರೆ. ಹಂಗೆ ನೀವು ಅದಕ್ಕೆ ಸತ್ಪುರುಷರು ಸಾಧು ಪುರುಷರು ಇವತ್ತು ನಮ್ಮ ಮೈನುದ್ದೀನ್ ಅವರಾಗ್ಲಿ, ಈ ಸಂಘಟನೆಯವರು ಹುಸೇನ್ ಬಾಷಾ ಅವರು ನಮಗೊಂದು 20 ದಿನಗಳ ಹಿಂದೆ, 10 ತಿಂಗಳುಗಳ ಹಿಂದೆ ಫೋನ್ ಮುಖಾಂತರ ಭೇಟಿಯಾದ. ಗ್ರೂಪ್ನೊಳಗೆ ಹಲವಾರು ಸಾಧಕರ ಸೇವೆಗಳನ್ನು ಹಾಕ್ತಿದ್ರು. ಇವ್ರು ಹೇಳ್ತಿದ್ರು, ಮೈನುದ್ದೀನ್ ಅವರಾಗ್ಲಿ ಅವರಾಗ್ಲಿ, ಈ ಕಾರ್ಯಕ್ರಮನ ಯಾವ ರೀತಿ ಮಾಡಿದ್ರೆ ಏನ್ ಕೊಡ್ತದ ಅಂತ ಕೇಳ್ತಿದ್ರು. ನಾವ್ ಹೇಳ್ತಿದ್ವಿ, ಈಶ್ವರ ಗುಡಿ ಕಟ್ಟಿದ್ರೆ ಆ ಧರ್ಮದವರು ಶ್ರೇಷ್ಠವಾಗಿ ಹೋಗ್ತಾರ, ಇಸ್ಲಾಂತವಾಗಿರ್ತಕ್ಕಂಥ ಪರಿಪೂರ್ಣತೆ ಒಂದು ಚರ್ಚ್ ಕಟ್ಟಿದ್ರೆ ಆ ಧರ್ಮದವರು ಹೋಗ್ತಾರ, ಭಾವೈಕ್ಯತೆಯ ಮಸೀದಿಯನ್ನು ಕಟ್ಟಿದ್ರೆ ಹಲವಾರು ಜಾತಿಗಳು ಸೇರ್ತದ. ಆದ್ರೆ ಸಂಸ್ಥೆಗಳಿಗೆ, ಸಂಘಗಳಿಗೆ, ಸಂತೃಷ್ಟಿಗಳಿಗೆ ಸೇರ್ತಕ್ಕಂಥ ಭಾವನೆಗಳು ಬೇಕಪ್ಪ ಅಂತಂದ್ರೆ ಭಕ್ತಿಯ ಕೈ ಇದ್ರೆ ಮಾತ್ರ ನಾವು ಸೇರಕ್ ಸಾಧ್ಯ. ಇವತ್ತು ನಿಮ್ಮೊಳಗಾಗ್ಲಿ, ಈ ಸಂಘಟನೆ ಮಾಡ್ತಕ್ಕಂಥವ್ರಿಗಾಗ್ಲಿ, ಹಲವಾರು ಗುರುಗಳಿಗಾಗ್ಲಿ, ಇಲ್ಲೇನು ಭಕ್ತಿಯ ಪಾಂಪಡೆಯನ್ನು ಇವತ್ತು ಹೊಂದಿಸ್ತಾ ಇದೆಯಲ್ಲ, ಬಹಳ ಮೀಸಲು ನೋಡಿ. ಇವರೆಲ್ಲ ಮೊನ್ನೆ ನೀವೆಲ್ಲ ವಾಟ್ಸಪ್ ಒಳಗಾಗ್ಲಿ, ಟಿವಿ ಒಳಗಾಗ್ಲಿ, ಸ್ಟೇಟಸ್ಗಳಾಗ್ಲಿ ನೀವೆಲ್ಲ ನೋಡ್ತೀರಿ, ಇವರು ಅಬ್ಬಾಸ್ ಅಲಿ ತಾತ್ತಾರೆ ಅಂತೇಳಿ. ಇವರಿಗೆ ನಮಗೆ 4 ವರ್ಷದಿಂದ ಭೇಟಿ. ಈ ಇವರು ನಾವು ಎಲ್ಲಿ ನಾವು ಭೇಟಿಯಾಗಿದ್ವಿ ಅಂತಂದ್ರೆ, ಇವರಿಗೊಂದು ಪರಿಮಳ ಪೂರಕ ಅಂತೇಳಿ, ನಮಗೊಂದು ಪರಿಮಳ ಪೂರಕ ಅಂತೇಳಿ ಸಾಧನೆಯ ಸಾಧಕರ ಅವಾರ್ಡ್ ಒಂದು ಕಾರ್ಯಕ್ರಮ ಇತ್ತು. ಆ ಅವಾರ್ಡ್ ಕಾರ್ಯಕ್ರಮದೊಳಗ ರಸಪ್ರಶ್ನೆಯ ರಂಗಮಂದಿರದ ಸೇರ್ತಕ್ಕಂಥ ಸರ್ಕಾರ ಸೇರಿರ್ಬೋದು, ಆದ್ರೆ ಭಕ್ತಿಯೇ ಸೇರಿತ್ತ. ಆ ಅವಾರ್ಡಿಗೆ ನಾವಿಬ್ರು ಕೂಡಿದ್ವಿ. ಆ ಕೂಡಿದೊಳಗೆ ಇವರು ಒಂದು ಹೇಳಿದ್ರು, ಅಲ್ಲಿ ಒಂದು ಬಹಳಷ್ಟು ಯಜಮಾನರು ಮೀಸಿಲೆ ಕಾಲು ಎಳೆಯೋದಾಗ್ಲಿ, ಆನಂತರ ಜಟಗ ಎಳೆಯೋದಾಗ್ಲಿ, ಆ ಸಾಧನೆ ಮಾಡ್ತಿದ್ರು ಅಲ್ಲಿ ಮೀಸೆಲೆ. ಅಲ್ಲಿ ಮಾಡೋ ಸಮಯದೊಳಗೆ ಇವರು ನಾವು ಸೇರಿ ಒಂದು ಮಾತು ಹೇಳಿದ್ವಿ, ನಾವು ಕೊಡಂತ ಕಾಯ ಎಲ್ಲಿರ್ಬೋದು, ನೀವು ಕೊಡಂತ ಕಾಯ ಎಲ್ಲಿರ್ಬೋದು, ಹರಿತಕ್ಕಂಥ ತಾಯಿ ಗಂಗೆಗೆ ಜಾತಿ ಐತೇನು, ನಾವು ಹಂಗೆ ಹೋಗೋಣ ಅಂತ ಹೇಳ್ತಿದ್ವಿ. ನಿಜಕ್ಕೂ ಇಂಥ ಎಲ್ಲ ಸಂಸ್ಥೆ ಸಂಘಗಳಿಗೆಲ್ಲ ನಾವು ಹಿಂಗೆಲ್ಲ ಸೇರ್ತಕ್ಕಂಥದ್ದು ಬಹಳ ಮುನಿತ್ವ. ನನಗೆ ಶಾಲೆ ಹಾಕಿಲ್ಲ, ನನಗೆ ಸನ್ಮಾನ ಮಾಡಿಲ್ಲ, ನಾನು ಅಧ್ಯಕ್ಷ ಆಗಿಲ್ಲ, ನೀನ್ ಅಧ್ಯಕ್ಷ ಆಗಿಲ್ಲ ಅಂತಿಲ್ಲ. ದೇವಸ್ಥಾನದೊಳಗಿರ್ತಕ್ಕಂಥ ದೇವರೇನೈತಲ್ಲ, ದೇವಸ್ಥಾನದಾಗಿರ್ತಕ್ಕಂಥ ದೇವರೆಂದೂ ಮಾತಾಡಲ್ಲ. ಮಠಗಳು, ಮಂದಿರಗಳು, ಚರ್ಚ್ಗಳಿಗೆ ಇರ್ತಕ್ಕಂಥ ಒಂದು ಮಸೀದಿ ಒಳಗೆ ಏನೊಂದು ಕಾಯಕ ಮಾಡ್ತಕ್ಕಂಥ ಒಬ್ಬ ಮನುಷ್ಯನ ಕಾಯಕ ಇರ್ತದೆ ನೋಡು, ಅವನು ಮಾತಾಡ್ತಕ್ಕಂಥ ಕ್ರಿಯೆ ಇಲ್ಲಿ ಇರ್ತತೆ. ದೇವಸ್ಥಾನದೊಳಗ ಮೌನದಿಂದ ಮಾತಾಡ್ತಕ್ಕಂಥ ಸಾಧನೆ ಅಲ್ಲಿ ಇರ್ತದೆ. ಅಲ್ಲಿ ಸಂಪತ್ತು, ಇಲ್ಲಿ ಸಾಧನೆ, ಇವೆರಡರ ಮಧ್ಯೆ ಈ ಸೇವೆ ಅಂತ ಹೇಳ್ತೇನೆ ನಾನು ಇದರಿಂದ.
ಅದಕ್ಕೆ ನೀವು, ನಾವು ಒಂದು ಸಂಘಟನೆಗೆ ಈ ಕಾರ್ಯಕ್ರಮದಾಗ ನಾನು ಈ ನದಾಫ್ ಸಂಘದ ಕೂಡ ಒಂದು ಕಾರ್ಯಕ್ರಮ ಕೇಳೀನಿ. ಹಲವಾರು ಅಲವಿತ್ವ ಸಾವಿತ್ವ ಕಾರ್ಯಕ್ರಮಕ್ಕೆ ಬಾಗಲಕೋಟೆ ಒಳಗೆ ಜಮತ್ ಪೀರದ ಅಂತ ಒಂದು ಮಸೂದೆ ಐತಿ. ಅಲ್ಲಿ ಸಂಘಟನೆ ಅಲಾವಿ ಸಂಘದ ಒಂದು ಸಂಘಟನೆ ಮಾಡ್ತಿರ್ಬೇಕಾದ್ರೆ 2.5 ತಿಂಗಳ ಹಿಂದೆ ಅಲ್ಲೊಂದು ಕಾರ್ಯಕ್ರಮದೊಳಗೆ ಒಂದು ದುಶ್ವಾಸನೆ ನಡೀತು. ನನ್ನ ಅಧ್ಯಕ್ಷರು ಮಾಡ್ಯಾರ, ನನ್ನ ಕೇಳಿಲ್ಲ ಕಾರ್ಯಕ್ರಮಕ್ಕೆ ಅಂತ ಕೇಳ್ತಿದ್ರು. ಅಲ್ಲಿ ಸೇರಿರ್ತಕ್ಕಂಥ ಬಾಗಲಕೋಟೆ, ಬೀದರ್, ಬೆಳಗಾವ್ ಹಲವಾರು ಗ್ರಾಮದವರು ಸೇರಿದ್ರು. ಅದಕ್ಕೆ ನಿಮಗೆ ದಯಮಾಡಿ ಹೇಳ್ತೀನಿ ನಾನು ಒಂದು ಮಾತು, ಯಾವ ಸಂಸ್ಥೆಗಳಿಗೂ ಸಂಘಗಳಿಗೂ ಇಲ್ಲ, ಈ ಹಲಾವ ಸಂಘದೊಳಗೆ ಜಾತಿ ಇಲ್ಲ. ಜಾತಿ ನಿಮ್ಮ ಮನೆ ಬಾಗಿಲದ ಕಡೆ, ನಿಮ್ಮ ಪದವಿ ನಿಮ್ಮ ಮನೆ ಬಾಗಿಲದ ಕಡೆ. ಒಳಗೆ ಬಂದಾಗ ಏನೈತಿಲ್ಲ, ಅಲಾಬಿ ಸಂಘದೊಳಗೆ ಎಲ್ಲಾ ಸಂಸ್ಥೆಗಳು ಅಂತ ಹೇಳ್ತಾರೆ. ಇದನ್ನು ಫಸ್ಟ್ ನೀವು ಕಲೀರಿ. ಈ ಜನರಾಗ್ಲಿ, ರೈತರಾಗ್ಲಿ, ಭಾವನೆ ಆಗ್ಲಿ, ಭಕ್ತಿ ಆಗ್ಲಿ, ನಾನು ನಂದು ನನ್ನದು ಎನ್ನುವ ತೆರವನ್ನು ಹಿಂಗಳಿಸಬೇಕಾದ್ರೆ ಮೊದಲು ಸೇವೆ ಬೇಕು. ಇವತ್ತು ಇವರು ಬಂಗಾರದವರಿಗೂ ಸೇವೆ ಮಾಡ್ಯಾರ ಅಂತಂದ್ರೆ ಅದು ಎಂಥದೊಂದು ವಿಷಯ ಗೊತ್ತಾ? ಬಂಗಾರದ ದೇವರನ್ನ ನಿಮಗೆ ತೋರ್ಸ್ಯಾರ, ನಿಮ್ಮೊಳಗಿರ್ತಕ್ಕಂಥ ಬಂಗಾರ ಸೇವೆಯನ್ನು ನೀವು ಹೊರಗೆ ತಗೊಂಬರಂತ ತೋರ್ಸ್ಯಾರ. ಫಸ್ಟ್ 16 ಕಿಲೋಮೀಟರ್ ಮೆರವಣಿಗೆ ಮಾಡ್ಯಾರ. 16 ಕಿಲೋಮೀಟರ್ ಆದ್ಮೇಲೆ ಎರಡೂರು ಹತ್ತೂರು ಕೂಡಿ ಕಾರ್ಯಕ್ರಮ ಮಾಡಿ ಮುಜಾಬ ಎಂಬುವ ದೇವನಲ್ಲ, ನಿಜಾಬ ಎಂಬುವ ದೇವನಲ್ಲ, ಮಜಾವ ಮಸನೆ ಎಂಬುವ ದೇವನಲ್ಲ, ಸ್ಮಶಾನ ವಾಸಿಯು ದೇವನಲ್ಲ, ಪ್ರಸವ ಅಧಿಕ ಸೇವನೆ ದೇವನೆಂದು ತೋರಿಸಿದ್ರು. ಹಾಗೆ ನೀವು ಸಾಧಕರೊಳಗೆ ಒಂದು ಸಾಧನೆ ಸೇವೆ ಒಳಗೆ ಒಂದು ಇರ್ಲಿ ಅಂತ ಹೇಳ್ತಾ, ಈ ನಾವೇ ಒಂದು ಮಾತಾಡ್ತಿದ್ದಕ್ಕೊಂದು ಆಲೋಚನೆ ಅಂತಂದ್ರೆ ಅದಕ್ಕೆ ಸಮಸ್ಯೆಯನ್ನು ಇರೋದಿಲ್ಲ. ಅದಕ್ಕೆ ಒಂದು ಮಾತು ನಮ್ಮ ಭಾಗದ ವಾಮದೇವ ಶ್ರೀಗಳ ನುಡಿಯನ್ನು ನಿಮಗೆ ಉಣಬಡಿಸಿ ವಿರಾಮ ಮಾಡ್ತೀನಿ. ಮಂತ್ರಾಲಯಕ್ಕೆ ಹೋಗುವ ಮುನ್ನ ಗ್ರಂಥಾಲಯಕ್ಕೆ ಹೋಗಿರಯ್ಯ, ಹಿಮಾಲಯ ಹೇರುವ ಮುನ್ನ ವಿದ್ಯಾಲಯ ಸೇರಿರಯ್ಯ, ಮಂದಿರ ಮುಟ್ಟುವ ಮುನ್ನ ಮರಗಳ ನೆಟ್ಟಿರಯ್ಯ, ಶಿವಾಲಯ ಕಟ್ಟುವ ಮುನ್ನ ಶೌಚಾಲಯ ಕಟ್ಟಿರಯ್ಯ, ಸತ್ಯ ಭಾರತ ಉಳಿಸಿರಯ್ಯ, ಸಾಸಿರಾಧೀಶ್ವರ ಎಂದೆನ್ನುತ್ತ ನನ್ನ ಎರಡು ತೊದಲು ನುಡಿಗಳನ್ನು ಹಲವಾರು ಗುರುಗಳಿಗೆ ಪಾದಕ್ಕೆ ಶರಣಾಗಿಸಿ ನನ್ನ ಎರಡು ಮಾತುಗಳನ್ನು ವಿರಾಮ ನೀಡ್ತೇನೆ.
ಸೇವೆಯ ಬಗ್ಗೆ ಅತ್ಯುತ್ತಮವಾಗಿ ಎಲ್ಲರಿಗೂ ತಿಳಿಸಿಕೊಟ್ಟಂತ ಪರಮ ಪೂಜ್ಯ ಜಡೇಶ್ ತಾತನವರಿಗೆ ವಂದಿಸುತ್ತಾ, ಈಗ ಶ್ರೀ.